ಕಾಮಣ್ಣ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ. ಹಳ್ಳಿಯ ಪ್ರಕೃತಿಯ ಸೌಂದರ್ಯ ಅವನಿಗೆ ಎನಿಸಬಹುದಾದ ಅಮ್ಮನ ತೊಡೆಯಂತೆ ಇತ್ತು. ಬೆಳಗಿನ ಹೊತ್ತಿನಲ್ಲಿ ಅವನು ತನ್ನ ತಂದೆಯ ಜೊತೆ ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದ. ಸಂಜೆ ನದಿ ತೀರದಲ್ಲಿ ಸ್ನೇಹಿತರ ಜೊತೆ ಆಟವಾಡುವುದು ಅವನ ಪ್ರಿಯ ಹವ್ಯಾಸ. ಆದರೆ ಕಾಮಣ್ಣ ತನ್ನ ಜೀವನವನ್ನು ಹಳ್ಳಿಯಲ್ಲೇ ನಿಲ್ಲಿಸಲು ಇಚ್ಛಿಸದ. ಅವನ ಹೃದಯದಲ್ಲಿ ದೊಡ್ಡ ಕನಸು ಇತ್ತು, ಅವನು ಒಮ್ಮೆ ವೈದ್ಯನಾಗಬೇಕು ಎಂಬುದು. ಒಂದು ದಿನ ಅವನ ತಂದೆ ಅವನಿಗೆ ಪುಸ್ತಕವನ್ನು ಕೊಟ್ಟು, ಕಾಮಣ್ಣ, ಜ್ಞಾನವೇ ನಿನ್ನ ಭವಿಷ್ಯ ಕಟ್ಟಲು ಸಹಾಯಕವಾಗುತ್ತವೆ ಎಂದರು. ಆ ದಿನದಿಂದ ಅವನು ತನ್ನ ಜೀವನವನ್ನು ಪರಿವರ್ತನೆಗೆ ತಯಾರಿಸಿಕೊಳ್ಳುವ ಹಾದಿಗೆ ಮಿಕ್ಕಿದ್ದ. ಹಸಿವಿನಿಂದ ಕೂಡಿದ ದಿನಗಳು, ಹೊಲದಲ್ಲಿ ಕಠಿಣ ಶ್ರಮ, ರಾತ್ರಿ ಹೊತ್ತಲ್ಲಿ ಕಿರಿಯಸಿನ್ ದೀಪದ ಬೆಳಕಿನಲ್ಲಿ ಓದು, ಈ ಎಲ್ಲದಕ್ಕೂ ಮಧ್ಯೆ ಕಾಮಣ್ಣ ತನ್ನ ಕನಸನ್ನು ಪತ್ತೆ ಮಾಡುತ್ತಿದ್ದ. ಕಾಮಣ್ಣನ ಶ್ರಮದ ಫಲವಾಗಿ ಅವನು ನಗರದ ಪರೀಕ್ಷೆಯನ್ನು ಪಾಸಾಗಿ ವೈದ್ಯಕೀಯ ಕಾಲೇಜಿಗೆ ಸೇರಲು ಅರ್ಹನಾದ. ಈ ಪ್ರಯಾಣ ಸುಲಭವಾಗಿರಲಿಲ್ಲ. ಆಕಸ್ಮಿಕಗಳಿಗೂ ಹೋರಾಟಗಳಿಗೂ ಒಳಗಾಗಿದ್ದ. ಆದರೆ ಅವನ ತಟಸ್ಥ ಮನೋಭಾವ ಕನಸುಗಳನ್ನು ಕೈಗೊಂಡು ಮುಂದೆ ನಡೆಯುವ ಶಕ್ತಿಯನ್ನು ನೀಡಿತು. ವೈದ್ಯಕೀಯ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಕಾಮಣ್ಣ ತನ್ನ ಹಳ್ಳಿಯೆಡೆಗೆ ವಾಪಸು ಬಂತು. ಅವನು ತನ್ನ ಹಳ್ಳಿಯ ಜನರಿಗೆ ಆರೋಗ್ಯ ಸೇವೆ ನೀಡಲು ತಯಾರಾಗಿದ್ದ. ಅನೇಕ ಜನರು ಅವನಿಂದ ಉಪಚಾರ ಪಡೆದು ತೃಪ್ತರಾಗಿದ್ದರು. ಅವನು ತನ್ನ ಹಳ್ಳಿಯನ್ನು ಮಾತ್ರವಲ್ಲ, ತನ್ನ ಊರಿನ ಜನರ ಹೃದಯಗಳನ್ನು ಗೆದ್ದ. ಕಾಮಣ್ಣನ ಬದುಕು ಒಂದು ಸಾಮಾನ್ಯ ಹಳ್ಳಿ ಬಾಲಕನಿಂದ ದೊಡ್ಡ ಕನಸನ್ನು ಸಾಕಾರಗೊಳಿಸುವ ಸ್ಫೂರ್ತಿ ನೀಡುವಂಥದ್ದು.